ಅಂತಲೂ ಹೇಳಿದ್ದೇವೆ. ನಾವು ಈ ದೇಶದ ಕಾನೂನಿಗೆ ಗೌರವವನ್ನ ಕೊಡುತ್ತೇವೆ. ಸುರೇಶ್ಗೆ ಇಡಿ ಸಮನ್ಸ್ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಐಶ್ವರ್ಯ ಗೌಡ ವಂಚನೆ ಕೇಸ್ನಲ್ಲಿ ಡಿಕೆ ಸುರೇಶ್ಗೆ ಸಮನ್ಸ್ ಜಾರಿಯಾಗಿರೋದು. ನಾನು ಕೂಡ ಸೋಮವಾರ ವಿಚಾರಣೆಗೆ ಹಾಜರಾಗ್ತೀನಿ. ಆಕೆಗೂ ನನಗೂ ಯಾವುದೇ ವ್ಯವಹಾರ ಇಲ್ಲ ಅಂತ ಹೇಳಿ ಸುರೇಶ್ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಬ್ರದರ್ ಇಡಿ ತನಿಖೆಗೆ ಸಹಕಾರವನ್ನ ಕೊಡ್ತಾರೆ. ಹೀಗೆ ಹೆಸರು ಹೇಳಿಕೊಂಡು ಹಲವರು ಮೋಸ ಮಾಡ್ತಾ ಇದ್ದಾರೆ. ನಮ್ಮ ಹೆಸರು ಹೇಳಿ ಸಹೋದರಿ ಅಂತ ಹೇಳಿದ್ದಾರೆ. ಇಂಥವ್ರು ತುಂಬಾ ಜನ ಆಗೋಗ್ಬಿಟ್ಟಿದ್ದಾರೆ. ಈಗ ಅದರ ಬಗ್ಗೆ ತನಿಖೆ ಆಗಬೇಕು ಅಂತ ಕೂಡ ಮಾತನಾಡಿದ್ದಾರೆ.
ನನ್ನ ಹತ್ರ ಯಾವ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸು ಯಾರ ಜೊತೆನೂ ಇಲ್ಲ. ಸೊ ಅವ್ರು ಏನು ಕೇಳ್ತಾರೆ ಅದನ್ನು ನೋಡಬೇಕಾಗತ್ತೆ ನಾನು. ಸೊ ಯಾವ ರೀತಿಯಾಗಿ ಅವರು ನನಗೆ ನೋಟಿಸನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಅವ್ರ ಹತ್ರ ಹೋದಾಗ ಅವ್ರೇನು ಪ್ರಶ್ನೆಗಳನ್ನು ಕೇಳ್ತಾರೆ, ಸೊ ಅದನ್ನು ಗಮನಿಸಿ ಆಮೇಲೆ ನಾನು ತಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಸಾಧ್ಯ. ಈಗ ನನಗೆ ಅವ್ರಿಗೆ ಯಾವುದೇ ಥರದ ಹಣಕಾಸಿನ ವ್ಯವಹಾರ ಆಗಲಿ ಬೇರೆ ಯಾವುದೇ ವಿಚಾರಗಳು ನನ್ನ ಮುಂದೆ ಇಲ್ಲ. ನಾನು ಅವರು ಕರೆದಂಥ ಎರಡು ಕಾರ್ಯಕ್ರಮಗಳಿಗೆ ಭೇಟಿ, ನನ್ನ ಕ್ಷೇತ್ರದವರಾಗಿದ್ದರಿಂದ ಎರಡು ಕಾರ್ಯಕ್ರಮಗಳಿಗೆ ನಾನು ಭೇಟಿ ಮಾಡಿದ್ದು ಬಿಟ್ಟರೆ ಬೇರೆ ಯಾವುದೇ ಥರದ ವ್ಯವಹಾರಗಳು ಇಲ್ಲದೇ ಇರೋದ್ರಿಂದ ಸೊ ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಕೂಡ ಈ ವಿಚಾರಗಳನ್ನು ತಿಳಿಸ್ತೇನೆ. ನಾನು ಕೂಡ ಪೊಲೀಸ್ ಕಮಿಷನರ್ ಅವರಿಗೆ ದೂರನ್ನು ಕೂಡ ನಾನು ಈ ಥರ ನನ್ನ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ನನಗೆ ಸಂಬಂಧ ಇಲ್ಲದೆ ಇದ್ದವರು ನನ್ನ ತಂಗಿ ಅಂತೇಳಿ ಮಾಡ್ತಾ ಇದ್ದಾರೆ, ಹೆಸರು ಹೇಳ್ಕೊಂಡು ಹಣ ದುರ್ಬಳಕೆ ಮಾಡಿದ್ದಾರೆ, ಬೇರೆ ಬೇರೆಯವ್ರ ಕಡೆ ಹೆಸರು ಬಳಕೆ ಮಾಡಿಕೊಂಡು ಅಂತೇಳಿ ವಿಚಾರ ಗೊತ್ತಾಗಿದೆ. ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಆಗಬೇಕು ಅಂತೇಳಿ ನಾನು ಪೊಲೀಸ್ ಕಮಿಷನರ್ ಅವ್ರಿಗೆ ನಾನು ಮನವಿ ಮಾಡಿ ಪತ್ರನೂ ಕೂಡ ಬರೆದಿದ್ದೆ. ಸೊ ಈ ಮಧ್ಯದಲ್ಲಿ ಪೊಲೀಸ್ ಕೇಸ್ಗಳು ಆಯಿತು, ಬೇರೆ ಬೇರೆ ಕೇಸ್ಗಳು, ಸಾಕಷ್ಟು ಕೇಸ್ಗಳಾಗಿ ಆಗಿರೋದ್ರಿಂದ ಅದು ತನಿಖೆ ಹಂತದಲ್ಲಿ ಇರಬೇಕು ಅಂತ ಕಾಣಿಸ್ತದೆ. ತದನಂತರದಲ್ಲಿ ನನಗೆ ಯಾವುದೇ ಮಾಹಿತಿ ಇಲ್ಲ. ನನ್ನ
ನೋಡಪ್ಪ, ನಮ್ಮ ಬ್ರದರ್ ಇರಲಿಲ್ಲ, ಅದೇನೋ ಅಣಿಸ್ಬಿಟ್ಟು ಹೋಯ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನಾನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ನಮ್ಮ ಬ್ರದರು ಈಗಾಗಲೇ ಯಾರೋ ನಮ್ಮ ಹೆಸರನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟು ಫೈಲ್ ಮಾಡಿದ್ದಾರೆ. ನಮ್ಮ ಬ್ರದರು ಇಡಿಗೆ ಏನು ಬೇಕಾದ್ರೂ ಹೋಗಿ ಕೋಪ್ರೇಟ್ ಮಾಡ್ತಾರೆ, ಸ್ಟೇಟ್ಮೆಂಟ್ ಏನು ಬೇಕಾದ್ರೂ ಕೊಟ್ಬಿಟ್ಟು ಸಹಕಾರ ಕೊಟ್ಬಿಟ್ಟು ಬರ್ತಾರೆ. ನಮಗೆ ಇಂಥ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡೋರು, ಮೋಸ ಮಾಡೋರು, ನನಗೂ 3-4 ಜನ ಯಾರು ಮೋಸ ಆಗಿದ್ದಾರೆ ಅವರೆಲ್ಲ ಬಂದು ಹೇಳಿದ್ದಾರೆ, ಈ ರೀತಿ ನಿಮ್ಮ ಹೆಸರುಗಳೆಲ್ಲ ಹೇಳ್ಕೊಂಡು ನಿಮ್ಮ ತಂಗಿ ಅಂತ ಹೇಳ್ಕೊಂಡು ಈ ಥರ ನಮ್ಗೆ ಮೋಸ ಆಗಿದೆ ಅಂತ ಬಂದು ನನಗೂ ಕೂಡ ಹೇಳಿದ್ದಾರೆ. ಅದು ಕೂಡ ಇನ್ವೆಸ್ಟಿಗೇಷನ್ ಕೂಡ ಮಾಡಿ ಅಂತ ಅಂದ್ಬಿಟ್ಟು ನಾವು ಕೂಡ ಹೇಳಿದ್ದೀವಿ. ಸೊ ಅದರಿಂದ ನಾವು ಇಡಿಗೆ ಏನು ಬೇಕಾದ್ರೂ ಕೋಪ್ರೇಟ್ ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
ವಿಚಾರಣೆಗೆ ಹಾಜರಾಗ್ತಾರೆ ತಮ್ಮವರು.
ನಾವು ನಾನೇ ನಾವು ಗೌರವ ಕೊಡ್ತೀವಪ್ಪ ಈ ದೇಶದ ಕಾನೂನಿಗೆ, ವಿಚಾರಣೆಗಳಿಗೆ. ಇಂಥ ಮೋಸ ಮಾಡೋಂಥ ವ್ಯಕ್ತಿಗಳ ವಿರುದ್ಧ ನಾವು ಸಹಕಾರ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ನಾವು ಸಮಾಜಕ್ಕೆ, ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಅದು ನಮ್ಮ ಕರ್ತವ್ಯ. ಆ ಕೆಲಸ DK Suresh ಮಾಡ್ತಾರೆ, DK Shivakumar ಮಾಡ್ತಾರೆ. ನಾವೆಲ್ಲ.
ಎಸ್, ಗಮನಿಸಿ, DK ಸಹೋದರರಿಬ್ಬರೂ ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇಡಿ ಸಮನ್ಸ್ ಜಾರಿ ಮಾಡಿರುವ ಹಿನ್ನೆಲೆಯಲ್ಲಿ ಈ ಥರ ತುಂಬ ಜನ ಆಗ್ಬಿಟ್ಟಿದ್ದಾರೆ. ಈಗ ನಮ್ಮ ಹೆಸರು ಹೇಳ್ಕೊಂಡು, ನಮ್ಮ ಸಹೋದರನ ಹೆಸರು ಹೇಳ್ಕೊಂಡು ವಂಚನೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ತನಿಖೆ ಆಗಲೇಬೇಕು, ನಾವು ಕೂಡ ಇದಕ್ಕೆ ಸಹಕಾರವನ್ನು ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಿರೋದನ್ನು ಗಮನಿಸ್ತಾ ಇದ್ದೀವಿ. ಸಿಎಂ ಸ್ವಕ್ಷೇತ್ರದಲ್ಲೇ ಇದೆಂಥ ಅಮಾನವೀಯ ಘಟನೆ. cm chandrababu naidu ಕ್ಷೇತ್ರದಲ್ಲೇ ಸತ್ತು ಹೋಗಿದೆಯಾ ಮಾನವೀಯತೆ? ಸತ್ತು ಹೋಗಿದೆ ಅಂತಾನೆ ಹೇಳ್ಬೋದು. ಈ ಸುದ್ದಿಯನ್ನ ನೋಡಿದ್ರೆ ನೀವು ಕೂಡ ಹಾಗೆ ಹೇಳ್ತೀರಿ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ chandrababu naidu ಅವರ ಸ್ವಕ್ಷೇತ್ರದಲ್ಲೇ ಮಾನವೀಯತೆ ಅನ್ನೋದು ಸತ್ತು ಹೋಗಿದೆ. ಇಡೀ ಮನುಕುಲವೇ ತಲೆ ತಗ್ಗಿಸುವಂತ ಘಟನೆ ಇದು. ಆಂಧ್ರ ಪ್ರದೇಶದಲ್ಲಿ ಮಾನವೀಯತೆ ಸತ್ತು ಹೋಗಿದೆಯಾ? ಮಹಿಳೆಯನ್ನ ಮರಕ್ಕೆ ಕಟ್ಟಿ ಮನ ಬಂದಂತೆ ಥಳಿಸಲಾಗಿದೆ. ಚಿತ್ತೂರಿನ ಕುಪ್ಪಂ ಮಂಡಲದ ನಾರಾಯಣಪುರಂ ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಸಾಲ ಮರುಪಾವತಿ ಮಾಡಿಲ್ಲ ಅಂತ ಮಗುವಿನ ಎದುರೇ ತಾಯಿಗೆ ಕಟ್ ಹಾಕಿ ಥಳಿಸಿದ್ದಾರೆ ಕಿಡಿಗೇಡಿಗಳು. ವಿಡಿಯೋ ವೈರಲ್ ಬೆನ್ನಲ್ಲೇ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಕೂಡ ಆಂಧ್ರ ಪ್ರದೇಶ ಮುಖ್ಯಮಂತ್ರಿ chandrababu naidu ಅವರ ಸ್ವಕ್ಷೇತ್ರದಲ್ಲೇ ಆಗಿರುವಂತಹ ಒಂದು ಘಟನೆ ಇದು.
అమ్మయ్య అమ్మయ్య అమ్మయ్య
1.5 లక్ష వడ్డీ మొదలు లెక్కేస్తే 2 పైన అవుతుంది.
మా పెద్దమ్మ నేను చెప్పేదే
మా మొదలు మొత్తం అటు చూసి పోనీ ఆ లంజ మీద అంతే.
కొట్టే అయ్యి ఎక్కడ అర్థం కాలేదా? ఓయ్ నువ్వు గమనాన్ని బిడా. ఏమ్మా అమ్మయ్య కొట్టుద్దు దా ఉనకా కొట్టుద్దు ఉనకా. ఉండమ్మా కొంచెం, మా కొంచెం ఉండమ్మా, మాట్లాడుతా ఉన్నాం కదా.
ఏమే?
తీసుకుపోయి.
నీ ఎట్లు సాగలేదు.
ఏమన్నా అర్థం పడుతుండాలి కొంచెం.
ఎట్టి.
అయ్యే.
ఒక రూపాయి కూడా తీసేయలేదు.
ఓయ్, నువ్వు గమ్మున ఉండు బిడా, నోరు మూసుకొని.
చూసుకుంటాము. అద్దా నువ్వు మగాడుగా ఉంటే ఆడోళ్ళుగా ఉంటే వసూలు చేయండి. విడిచిన లంజం 80,000 70,000 ఇచ్చేసి.
గమ్మున ఉండు బిడా కొంచెంసేపు. కొంచెంసేపు నోరు మూసుకోండా. వాళ్ళు తీసుకోంగనాక వాళ్ళు అడిగేదే.
ಮಹಿಳೆಗೆ ಥಳಿಸಿದ್ ಯಾಕೆ ಹಾಗಾದ್ರೆ? ಮುನಿಕಣ್ಣಪ್ಪ ಎಂಬುವರಿಂದ 80,000 ರೂಪಾಯಿ ಸಾಲ ತೆಗೆದುಕೊಂಡಿದ್ರಂತೆ. ಸಾಲ ತೀರಿಸಲಾಗದೆ ಪತ್ನಿ ಮತ್ತು ಮಕ್ಕಳನ್ನ ಬಿಟ್ಟು ತಿಮ್ಮರಾಯಪ್ಪ ಊರನ್ನ ಬಿಟ್ಟು ಹೋಗಿದ್ದಾನೆ. ದಿನಗೂಲಿ ಕಾರ್ಮಿಕಳಾಗಿ ಕೆಲಸ ಮಾಡಿ ಮಕ್ಕಳನ್ನ ಸಾಕ್ತಾ ಇದ್ದಾರೆ ಈ ಮಹಿಳೆ. ಸಾಲ ಮರುಪಾವತಿ ಮಾಡೋದಕ್ಕೆ ವಿಳಂಬ ಮಾಡಿದ್ದಾರೆ, ಸ್ವಲ್ಪ ತಡ ಆಗಿದೆ ಅಂತ ಹೇಳಿ ಆಕ್ರೋಶ ವ್ಯಕ್ತವಾಗಿದೆ. ಸೋಮವಾರ ಮುನಿ ಕಣ್ಣಪ್ಪನಿಂದ ಮಹಿಳೆಯನ್ನ ನಿಂದಿಸಿ ಕೊಲೆ ಬೆದರಿಕೆಯನ್ನ ಹಾಕಲಾಗಿದೆ. ಬಲವಂತವಾಗಿ ಎಳೆದುಕೊಂಡು ಹೋಗಿ ಬೇವಿನ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದ್ದಾರೆ. ದೈಹಿಕವಾಗಿ ಹಲ್ಲೆ ನಡೆಸ್ತಾ ಇರುವಂತಹ ವಿಡಿಯೋವನ್ನ ನೀವು ನೋಡ್ತಾ ಇದ್ದೀರಿ. ಈಗ ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. 80,000 ರೂಪಾಯಿ ಸಾಲ ಪಡೆದಿದ್ದಂತ ಕುಟುಂಬ ಗಂಡ ಸಾಲ ತೀರಿಸಲಾಗದೆ ಪತ್ನಿ ಮತ್ತು ಮಕ್ಕಳನ್ನ ಬಿಟ್ಟು ಊರಿಗೂ ಬೇರೆ ಕಡೆಗೆ ಹೋಗ್ಬಿಟ್ಟಿದ್ದಾನೆ. ಆತನ ಹೆಸರು ತಿಮ್ಮರಾಯಪ್ಪ. ಆತನ ಪತ್ನಿ ಪಾಪ ದಿನಗೂಲಿ ಕಾರ್ಮಿಕಳ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಸಾಕ್ತಾ ಇದ್ಲಂತೆ. ಈಗ ಹೊಡೆತ ತಿಂತಾ ಇದ್ದಾಳಲ್ಲ ಆಕೆನೆ, ಆ ಮಹಿಳೆನೆ. ಮಾನವೀಯತೆ ಇಲ್ವಾ ಇವ್ರಿಗೆ? ಆಕೆಯ ಗಂಡ ಸಾಲ ಮಾಡಿದ್ದಾನೆ, ಆತ ಎಲ್ಲೋ ಹೋಗಿದ್ದಾನೆ, ಆದ್ರೆ ಮಹಿಳೆಯನ್ನ ಕರ್ಕೊಂಡು ಬಂದು ಮರಕ್ಕೆ ಕಟ್ಟ ಹಾಕಿ ಆಕೆಗೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇರಾನ್ ಸೇನೆಯ ಉನ್ನತಾಧಿಕಾರಿಯೇ ಉಡೀಸ್. ಇಸ್ರೇಲ್ ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ ಅಲಿ ಶದ್ಮಾನಿ ಹತ್ಯೆ ಆಗಿದೆ. ಇರಾನ್ ಸರ್ವೋಚ್ಚ ನಾಯಕ ಅಯಾತೋಲಾ ಖಮೇನಿ ಆಪ್ತ ಅಲಿ ಶದ್ಮಾನಿ ಹತ್ಯೆಯಾಗಿದೆ ಅನ್ನೋ ಬಿಗ್ ಅಪ್ಡೇಟ್ ಲಭ್ಯ ಆಗ್ತಾ ಇರೋದು. ಇಸ್ರೇಲ್ ಇರಾನ್ ನಡುವೆ ಯುದ್ಧ ನಡೀತಾ ಇದೆ. ಈಗ ಆ ಕಡೆಯಿಂದ ಕ್ಷಿಪಣಿಗಳು ಬರ್ತಾ ಇದ್ದಾವೆ, ಈ ಕಡೆಯಿಂದನೂ ಹೋಗ್ತಾ ಇದ್ದಾವೆ. ದೊಡ್ಡ ಮಟ್ಟದಲ್ಲಿ ಯುದ್ಧ. ಬಹಳ ಪ್ರಮುಖವಾಗಿ ಇಸ್ರೇಲ್ ಇರಾನ್ನ ಸರ್ವೋಚ್ಚ ನಾಯಕ ಅಯಾತೋಲಾ ಖಮೇನಿಯನ್ನೇ ಟಾರ್ಗೆಟ್ ಮಾಡಿಕೊಂಡಿದೆ. ಆ ಸರ್ವೋಚ್ಚ ನಾಯಕನನ್ನ ಹೊಡೆದಾಕಿದ್ರೆ ಯುದ್ಧ ಗೆದ್ದಂತೆ ಅಂತ ಹೇಳಿ ಇಸ್ರೇಲ್ ಹೇಳ್ಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ ಕಾರ್ಯಾಚರಣೆಯು ಕೂಡ ನಡೀತಾ ಇದೆ. ಆದ್ರೆ ಇದೇ ಸಂದರ್ಭದಲ್ಲಿ ಇರಾನ್ ಸರ್ವೋಚ್ಚ ನಾಯಕ ಅಯಾತೋಲಾ ಖಮೇನಿ ಆಪ್ತ ಅಲಿ ಶದ್ಮಾನಿ ಅವರನ್ನ ಹತ್ಯೆ ಮಾಡಲಾಗಿದೆ. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಸೇನೆಯ ಮುಖ್ಯಸ್ಥ ಅಲಿ ಶದ್ಮಾನಿ ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ.
ಇವರನ್ನ ಈಗ ಹತ್ಯೆ ಮಾಡಿದೆ ಇಸ್ರೇಲ್. ಇಸ್ರೇಲ್ನ ಏರ್ ಸ್ಟ್ರೈಕ್ನಲ್ಲಿ ಅಲಿ ಶದ್ಮಾನಿ ಹತ್ಯೆಯಾಗಿರೋದು. ಇಸ್ರೇಲ್ ದಾಳಿಗೆ ಸೈನ್ಯದ ಮುಖ್ಯಾಧಿಕಾರಿಗಳು ಹತರಾದಾಗ ಅಲ್ಲಿಗೆ ಪಟ್ಟವನ್ನ ಕಟ್ಟಲಾಗಿತ್ತು. ಇರಾನ್ ಸೇನೆಯ ಯುದ್ಧ ಕಾಲದ ಮುಖ್ಯ ಕಮಾಂಡರ್ ಆಗಿದ್ದ ಅಲಿ ಶದ್ಮಾನಿ. ಅಲಿ ಶದ್ಮಾನಿ ಸಾವಿನ ಬಗ್ಗೆ ಇರಾನ್ ಸೇನೆ ಮಾಹಿತಿಯನ್ನ ನೀಡಿಲ್ಲ. ಅಲಿ ಶದ್ಮಾನಿಯನ್ನ ಹತ್ಯೆ ಮಾಡಿದ್ದೇವೆ ಅಂತ ಇಸ್ರೇಲ್ ಮಾತ್ರ ಹೇಳಿಕೊಂಡಿದೆ. ಗಮನಿಸ್ತಾ ಇದ್ದೀವಿ ಇಲ್ಲಿ ಇಸ್ರೇಲ್ ಇರಾನ್ ನಡುವಿನ ಯುದ್ಧ ನಿಲ್ಲುವ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಇತ್ತ ಇರಾನ್ ಕಡೆಯಿಂದಲೂ ಕೂಡ ಪ್ರತ್ಯುತ್ತರವಾಗಿ ಕ್ಷಿಪಣಿಗಳನ್ನು ಹರಿಬಿಡಲಾಗ್ತಾ ಇದೆ. ಇದರ ಜೊತೆಗೆ ಇಸ್ರೇಲ್ ಮಾತ್ರ ಏರ್ ಸ್ಟ್ರೈಕ್ ಅನ್ನು ಕೂಡ ಈಗ ನಡೆಸಿದೆ. ಏರ್ ಸ್ಟ್ರೈಕ್ನಲ್ಲಿ ಅಲಿ ಶದ್ಮಾನಿ ಹತ್ಯೆಯಾಗಿದೆ. ಇವರು ಬೇರೆ ಯಾರು ಅಲ್ಲ, ಇರಾನ್ನ ಸರ್ವೋಚ್ಚ ನಾಯಕ ಅಯಾತುಲ್ಲಾ ಖಮೇನಿ ಇದಾರಲ್ಲ, ಅವರ ಆಪ್ತ Ali Shadmani. Islamic Revolutionary Guard ಸೇನೆಯ ಮುಖ್ಯಸ್ಥ ಅಲಿ ಶದ್ಮಾನಿ ಹತ್ಯೆಯಾಗಿರೋದು. ಇಸ್ರೇಲ್ ದಾಳಿ ಸೈನ್ಯದ ಮುಖ್ಯಾಧಿಕಾರಿಗಳು ಹತರಾದಂತಹ ಸಂದರ್ಭದಲ್ಲಿ, ಅಂದ್ರೆ ಇಸ್ರೇಲ್ ದಾಳಿ ಮಾಡಿದಾಗ ಇರಾನ್ ಸೈನ್ಯದ ಮುಖ್ಯಾಧಿಕಾರಿಗಳು ಹತರಾಗಿದ್ರು. ಆಗ ಈ ಅಲಿ ಶದ್ಮಾನಿಗೆ ಪಟ್ಟವನ್ನ ಕಟ್ಟಲಾಗಿತ್ತು. ಇರಾನ್ ಸೇನೆಯ ಯುದ್ಧ ಕಾಲದ ಮುಖ್ಯ ಕಮಾಂಡರ್ ಆಗಿದ್ದ ಅಲಿ ಶದ್ಮಾನಿ ಹತ್ಯೆಯಾಗಿದೆ ಈ ಸಂದರ್ಭದಲ್ಲಿ. ಇರಾನ್ನಲ್ಲಿ ಕನ್ನಡಿಗರು ಸಿಲುಕಿಕೊಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿರೋ ಕನ್ನಡಿಗರ ಜೊತೆಗೆ ಮಾತನಾಡಿದ್ದೇನೆ. ನಮ್ಮ ವಕ್ತಾರ ನಟರಾಜ್ ಗೌಡ ಜೊತೆಗೆ ಮಾತನಾಡಿದ್ದೇನೆ. ಇರಾನ್ನಲ್ಲಿ ಯುದ್ಧ ನಡೀತಾ ಇದೆ, ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ನಡೀತಾ ಇದೆ. ಅಲ್ಲಿ ನಮ್ಮ ಕನ್ನಡಿಗರು ಸಿಕ್ಕಾಕೊಂಡಿದ್ದಾರೆ. ಅವ್ರ ಜೊತೆಗೆ ಈಗ ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾತನಾಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ ವಕ್ತಾರ ನಟರಾಜ್ ಗೌಡ ಅವ್ರ ಜೊತೆಗೆ ಮಾತನಾಡಿದಾರಂತೆ. ಇರಾನ್ನಲ್ಲಿ ಕನ್ನಡಿಗರೆಲ್ಲರೂ ಸುರಕ್ಷಿತವಾಗಿದ್ದಾರೆ, ಅವರನ್ನ ಕರೆತರುವ ಪ್ರಯತ್ನ ಮಾಡ್ತೇವೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ. ಇರಾನ್ನಲ್ಲಿರುವಂತ ಕನ್ನಡಿಗರು ಸುರಕ್ಷಿತವಾಗಿದ್ದಾರೆ, ಭಯ ಪಡುವ ಅವಶ್ಯಕತೆ ಇಲ್ಲ. ಅಲ್ಲಿರುವಂತ ಕನ್ನಡಿಗರ ಜೊತೆಗೆ ನಾನು ಮಾತನಾಡಿದ್ದೇನೆ, ಜೊತೆಗೆ ನಮ್ಮ ವಕ್ತಾರ ನಟರಾಜ್ ಗೌಡ ಜೊತೆಗೆ ಮಾತನಾಡಿದ್ದೇನೆ. ಎಲ್ಲರೂ ಸುರಕ್ಷಿತವಾಗಿದ್ದಾರೆ ಅಂತ ಮುಖ್ಯಮಂತ್ರಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಟರಾಜ್ ಗೌಡನ ಜೊತೆ ಮಾತಾಡದೆ ಎಲ್ಲ ಇನ್ನೂ ಅದು ಬಂದಾಗ್ಬಿಟ್ಟದೆ, ಏರ್ಪೋರ್ಟ್ ಬಂದಾಗಿದೆ. ನಾಳೆ ನಾಳಿದ್ರಲ್ಲಿ ಬಂದು ಬಂದ್ ತೆಗೆದಾಕಿದ ತಕ್ಷಣನೇ ಅವ್ರು ಸುರಕ್ಷಿತವಾಗಿದ್ದಾರೆ ಎಲ್ಲ, ಮತ್ತೆ ಎಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅದಾದ್ಮೇಲೆ ಅಲ್ಲಿಂದ ಕರ್ತರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ನಟರಾಜ್ ಗೌಡನ ಜೊತೆ ಮಾತಾಡದೆ ಎಲ್ಲ ಇನ್ನೂ ಅದು ಬಂದಾಗ್ಬಿಟ್ಟದೆ, ಏರ್ಪೋರ್ಟ್ ಬಂದಾಗಿದೆ. ನಾಳೆ ನಾಳಿದ್ರಲ್ಲಿ
ಬಂದು ಬಂದ್ ತೆಗೆದಾಕಿದ ತಕ್ಷಣನೇ ಅವ್ರು ಸುರಕ್ಷಿತವಾಗಿದ್ದಾರೆ ಎಲ್ಲ, ಮತ್ತೆ ಎಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅದಾದ್ಮೇಲೆ ಅಲ್ಲಿಂದ ಕರ್ತರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ನಟರಾಜ್ ಗೌಡನ್ ಜೊತೆ ಮಾತಾಡದೆ ಎಲ್ಲ ಇನ್ನೂ ಅದು ಬಂದಾಗ್ಬಿಟ್ಟದೆ, ಏರ್ಪೋರ್ಟ್ ಬಂದಾಗಿದೆ. ನಾಳೆ ನಾಳಿದ್ರಲ್ಲಿ ಬಂದು ಬಂದ್ ತೆಗೆದಾಕಿದ ತಕ್ಷಣನೇ ಅವ್ರು ಸುರಕ್ಷಿತವಾಗಿದ್ದಾರೆ ಎಲ್ಲ, ಮತ್ತೆ ಎಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅದಾದ್ಮೇಲೆ.
ಚಿಕ್ಕಮಗಳೂರಿನಲ್ಲಿ ಜೋರಾಗ್ತಾ ಇದೆ ಮಳೆಯ ಅಬ್ಬರ. ಭಾರೀ ಗಾಳಿ ಮಳೆಗೆ ಮನೆ ಮೇಲೆ ಬೃಹತ್ ಮರವೊಂದು ಬಿದ್ದಿದೆ. ಮನೆಯಲ್ಲಿದ್ದ ವಸ್ತುಗಳು ಸಂಪೂರ್ಣವಾಗಿ ನಾಶ ಆಗಿದ್ದಾವೆ. ಚಿಕ್ಕಮಗಳೂರಿನಲ್ಲಿ ಮಳೆಯ ಅಬ್ಬರ ಜೋರಾಗಿರೋದು. ಭಾರೀ ಗಾಳಿ ಮಳೆಗೆ ಬಹಳ ನಷ್ಟ ಆಗ್ತಾ ಇದೆ. ಮನೆಯಲ್ಲಿದ್ದ ವಸ್ತುಗಳು ಸಂಪೂರ್ಣವಾಗಿ ನಾಶ ಆಗಿ ಹೋಗಿದೆ. ಅವಘಡದಲ್ಲಿ ಮನೆಯಲ್ಲಿದ್ದವರು ಜಸ್ಟ್ ಮಿಸ್ ಆಗಿದ್ದಾರೆ. ಕಳಸ ತಾಲೂಕಿನ ಮರಸಣಗಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಪ್ರೇಮ ಎಂಬುವವರ ಮೇಲೆ ಮರದ ಟೊಂಗೆ ಬಿದ್ದು ಗಾಯ ಆಗಿದೆ. ಸ್ಥಳಕ್ಕೆ ತಾಲೂಕು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಚಿಕ್ಕಮಗಳೂರಿನಲ್ಲಿ ಮಳೆಯ ಅಬ್ಬರದಿಂದ ಬಹಳಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಭಾರೀ ಗಾಳಿ ಮಳೆಗೆ ಮನೆಯ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ಮನೆಯಲ್ಲಿದ್ದಂಥ ವಸ್ತುಗಳು ಸಂಪೂರ್ಣವಾಗಿ ನಾಶ ಆಗಿ ಹೋಗಿದ್ದಾವೆ. ಅವಘಡದಲ್ಲಿ ಮನೆಯಲ್ಲಿದ್ದವರು ಜಸ್ಟ್ ಮಿಸ್ ಆಗಿದ್ದಾರೆ. ಕಳಸ ತಾಲೂಕಿನ ಮರಸಣಗಿ ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ನೋಡಿ, ಅಲ್ಲಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಪ್ರೇಮ ಎಂಬುವವರಿಗೆ ಸೇರಿದಂಥ ಮನೆ ಇದು. ಬೃಹತ್ ಗಾತ್ರದ ಮನೆ ಮರ ಮನೆಯ ಮೇಲೆ ಬೀಳುತ್ತೆ ಅಂತ ಅಂದಾಗ, ಬಿದ್ದಿದೆ ಅಂತ ಅಂದಾಗ ಮನೆ ಸಂಪೂರ್ಣವಾಗಿ ಸರ್ವನಾಶ ಆಗಿದೆ ಅಂತಾನೆ ಅರ್ಥ. ನೋಡಿ, ಅಲ್ಲಿ ಮೇಲ್ಛಾವಣಿ ಎಲ್ಲ ಮುರ್ಕೊಂಡು ಬಿದ್ದಿದೆ, ಎಲ್ಲ ಗೋಡೆಗಳು ಬಿದ್ದೋಗಿದೆ, ಸರ್ವನಾಶ ಮನೆ ಸಂಪೂರ್ಣವಾಗಿ. ಮನೆ ಒಳಗಿನ ವಸ್ತುಗಳೆಲ್ಲವೂ ಕೂಡ ಸರ್ವನಾಶ ಆಗಿ ಹೋಗಿದೆ. ಸೊ ಈಗ ಸ್ಥಳಕ್ಕೆ ತಾಲೂಕು ಹಾಗೂ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಬಹಳ ಪ್ರಮುಖವಾಗಿ ಅಲ್ಲಿದ್ದವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಮಾಹಿತಿ ಬಂದಿದೆ. ಗೊತ್ತಿಲ್ಲ ಏನಾಗಿದೆ ಅಂತ ಹೇಳಿ. ಅಕಸ್ಮಾತಾಗಿ ಮನೆ ಒಳಗಿದ್ದಿದ್ದೇ ನಿಜ ಆದರೆ ಆ ನಿವಾಸಿಗಳು ಅಥವಾ ಮನೆಯವರು ಮನೆಯೊಳಗಿದ್ದಿದ್ದೇ ಆದರೆ ಅವ್ರಿಗೇನಾದರೂ ಹಾಗೇ ಆಗಿರುತ್ತೆ. ಅಷ್ಟು ದೊಡ್ಡ ಮಟ್ಟದ ಒಂದು ಘಟನೆ ಇದು. ಯಾಕೆಂತ ಹೇಳಿದರೆ ಬೃಹತ್ ಗಾತ್ರದ ಮರ ಮನೆ ಮೇಲೆ ಬಿದ್ದಿರುವಂಥ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ನೋಡಿ, ಮನೆಯೊಳಗಿದ್ದಂಥ ಎಲ್ಲ ವಸ್ತುಗಳು ಸಂಪೂರ್ಣವಾಗಿ ನಾಶ ಆಗಿ ಹೋಗಿದ್ದಾವೆ. ಮಕ್ಕಳ ಆಟಿಕೆ ಸಾಮಾನುಗಳಿದ್ದಾವೆ, ಎಲ್ಲ ಚಲ್ಲಾಪಿಲ್ಲಿ ಆಗಿದ್ದಾವೆ. ಮನೆಯಲ್ಲಿರುವಂಥ ಎಲ್ಲ ವಸ್ತುಗಳು ಕೂಡ ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದಾವೆ. ಚಿಕ್ಕಮಗಳೂರಿನ ಮರಸಣಗಿ ಗ್ರಾಮದಲ್ಲಾಗಿರುವಂಥ ಘಟನೆ ಇದು.
ಆ ಕಡೆ ಇಟ್ಟಿದ್ದೀವಿ, ಕೆಲವೆಲ್ಲ ಆ ಕಡೆ ಇದೆ. ಹಿಂದ್ಗಡೆ ಇದೆಯಲ್ಲ, ಆ ಮಾಡಿದ ಸೀಟು ಹೋಗಿದೆ. ಅದು ಟಾರ್ಪಲ್ ಹಾಕಿದ್ರು ರಾತ್ರಿ ರಾತ್ರಿ ಹಿಂದೆ.
ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿದೆ. ತುಂಗಾ ಡ್ಯಾಂಗೆ ಒಳಹರಿವಿನ ಪ್ರಮಾಣದಲ್ಲಿ ಮತ್ತೆ ಹೆಚ್ಚಳ ಆಗಿರುವುದು. ಡ್ಯಾಂನಿಂದ 21 ಕ್ರಸ್ಟ್ ಗೇಟ್ ಮುಖೇನ 32,080 ಕ್ಯೂಸೆಕ್ ನೀರನ್ನು ರಿಲೀಸ್ ಮಾಡಲಾಗಿದೆ. ತುಂಗಾ ಡ್ಯಾಂಗೆ ಒಳಹರಿವಿನ ಪ್ರಮಾಣದಲ್ಲಿ ಹೆಚ್ಚಳ ಆಗಿರುವುದನ್ನು ಗಮನಿಸ್ತಾ ಇದ್ದೀವಿ. ಡ್ಯಾಂನಿಂದ 21 ಕ್ರಸ್ಟ್ ಗೇಟ್ ಮುಖೇನ 32,080 ಕ್ಯೂಸೆಕ್ ನೀರು ಬಿಡಲಾಗಿದೆ. ನೀರಿನ ಹರಿವು ಹೆಚ್ಚಳದಿಂದ ಮುಕ್ಕಾಲು ಭಾಗ ಮಂಟಪ ಮುಳುಗಿದೆ. ಶಿವಮೊಗ್ಗ ನಗರದ ಕೊರ್ಪಲಯ ಛತ್ರದ ಬಳಿ ಇರುವಂತಹ ಮಂಟಪ ಅದು. ರಾಜ್ಯದ ಅತಿ ದೊಡ್ಡ ಜಲಾಶಯ ಲಿಂಗನಮಕ್ಕಿಗೂ ಒಳಹರಿವು ಹೆಚ್ಚಳ ಆಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಭಾರೀ ಮಳೆ ಮುಂದುವರೆದಿರುವುದು. ತುಂಗಾ ಡ್ಯಾಂಗೆ ಒಳಹರಿವಿನ ಪ್ರಮಾಣದಲ್ಲಿ ಮತ್ತೆ ಹೆಚ್ಚಳ ಆಗಿದೆ. ಕಾರಣ ಡ್ಯಾಂನಿಂದ 21 ಕ್ರಸ್ಟ್ ಗೇಟ್ ಮುಖೇನ 32,080 ಕ್ಯೂಸೆಕ್ ನೀರನ್ನು ರಿಲೀಸ್ ಮಾಡಲಾಗಿದೆ. ನೀರಿನ ಹರಿವು ಹೆಚ್ಚಳದಿಂದ ಮುಕ್ಕಾಲು ಭಾಗ ಮಂಟಪ ಮುಳುಗಿದೆ. ನೋಡಿ, ತುಂಗಾ ಡ್ಯಾಂಗೆ ಒಳಹರಿವಿನ ಪ್ರಮಾಣದಲ್ಲಿ ಮತ್ತೆ ಹೆಚ್ಚಳ ಆಗಿರುವುದು ಕಾರಣ 21 ಕ್ರಸ್ಟ್ ಗೇಟ್ಗಳ ಮುಖೇನ ನೀರನ್ನು ರಿಲೀಸ್ ಮಾಡಿರುವುದು. ಆ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. 21 ಕ್ರಸ್ಟ್ ಗೇಟ್ಗಳನ್ನು ಸಂಪೂರ್ಣವಾಗಿ ಓಪನ್ ಮಾಡಲಾಗಿದೆ. ನೀರು ರಭಸವಾಗಿ ಹರಿದು ಬರ್ತಾ ಇದೆ. ಇದರಿಂದ ತುಂಗಾ ಡ್ಯಾಂಗೆ ಒಳಹರಿವಿನ ಪ್ರಮಾಣದಲ್ಲಿ ಮತ್ತೆ ಹೆಚ್ಚಳ ಆಗಿರುವುದು. ಇನ್ನು ಡ್ಯಾಮ್ ಬಳಿ ನಮ್ಮ ಶಿವಮೊಗ್ಗ ರಿಪೋರ್ಟರ್ ನವೀನ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ. ಅಲ್ಲಿನ ಸ್ಥಿತಿಗತಿ ಬಗ್ಗೆ ನೋಡೋಣ ಬನ್ನಿ.
ಮಲೆನಾಡು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು, ಜಿಲ್ಲೆಯ ಪ್ರಮುಖ ನದಿಗಳಲ್ಲಿ ಒಳಹರಿವಿನ ಪ್ರಮಾಣ ಗಣನೀಯವಾಗಿ ಹೆಚ್ಚಳ ಆಗಿದೆ. ಹೀಗಾಗಿ ಜಲಾಶಯಗಳ ನೀರಿನ ಮಟ್ಟ ಏರಿಕೆ ಆಗ್ತಾ ಇದೆ. ಮುಖ್ಯವಾಗಿ ಶಿವಮೊಗ್ಗದ ತೀರ್ಥಹಳ್ಳಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ, ಶೃಂಗೇರಿ ಭಾಗದಲ್ಲಿ ಏನು ಮಳೆ ಆಗ್ತಿದೆ, ಅದರ ಪರಿಣಾಮವಾಗಿ ಶಿವಮೊಗ್ಗದ ತುಂಗಾ ಜಲಾಶಯದಲ್ಲಿ ಡ್ಯಾಮ್ ಏನು ಕಳೆದ ತಿಂಗಳೇ ಭರ್ತಿಯಾಗಿತ್ತು, ಆ ಜಲಾಶಯದಿಂದ ಸರಿಸುಮಾರು 30,000 ಕ್ಯೂಸೆಕ್ ನೀರನ್ನು ಈಗ ನದಿಗೆ ಕೂಡ ಬಿಡ್ತಾ ಇರುವಂಥದ್ದು. ಹೀಗಾಗಿ ನೀವು ಕೂಡ ಗಮನಿಸ್ಬೋದು, ಏನು ತುಂಗಾ ಜಲಾಶಯದ ಗಾಜನೂರಿನ ಬಳಿ ಇರುವಂಥ ತುಂಗಾ ಜಲಾಶಯ ನೀರನ್ನು ಏನು ಬಿಟ್ಟಿದ್ದಾರೆ. ಹಾಗಾಗಿ ಜಲಾಶಯದ ನದಿಯಲ್ಲಿ ನೀರಿನ ಹರಿವು ಕೂಡ ಹೆಚ್ಚಾಗಿರುವಂಥದ್ದು. ಹಾಗಾಗಿ ಸರಿಸುಮಾರು ಏನು 30,000 ಕ್ಯೂಸೆಕ್ ನೀರನ್ನು ಬಿಟ್ಟಿದ್ದಾರೆ. ಇದರ ಪರಿಣಾಮವಾಗಿ ಶಿವಮೊಗ್ಗ ನಗರದ ಕೋರ್ಪಲಯ್ಯನ ಛತ್ರದ ಬಳಿ ಇರುವಂಥ ಮಂಟಪ ಕೂಡ ಈಗಾಗಲೇ ಬಹುಪಾಲು ಮುಳುಗಡೆ ಹಂತಕ್ಕೆ ಕೂಡ ಬಂದಿರುವಂಥದ್ದು. ಶಿವಮೊಗ್ಗ ನಗರದ ಜನರ ಪರಿಕಲ್ಪನೆ ಪ್ರಕಾರ ಅಂದರೆ ಈ ಒಂದು ಮಂಟಪ ಮುಳುಗಡೆ ಆದರೆ ಶಿವಮೊಗ್ಗದಲ್ಲಿ ಉತ್ತಮವಾದಂಥ ಮಳೆ ಇದೆ ಅನ್ನೋ ಒಂದು ಭಾವನೆ ಕೂಡ ಇರುವಂಥದ್ದು. ಹಾಗಾಗಿ ಈ ಮಂಟಪ ಕೂಡ ಕಳೆದ 2 ದಿನಗಳಿಂದ ಏನು ಸಾಕಷ್ಟು ಮಳೆ ಆಗ್ತಿತ್ತು, ಅದರ ಪರಿಣಾಮವಾಗಿ ಮಂಟಪ ಈಗಾಗಲೇ ಮುಳುಗಡೆ ಹಂತಕ್ಕೆ ಕೂಡ ಬಂದಿರುವಂಥದ್ದು. ಮುಖ್ಯವಾಗಿ ಇನ್ನೊಂದು ಕಡೆ ನೀವು ಕೂಡ ಗಮನಿಸ್ಬೋದು, ಛತ್ರದ ಏನು ಕೊರ್ಪಲೆಯ ಛತ್ರದ ಮಂಟಪದ ಬಳಿ ನೀವು ಕೂಡ ಗಮನಿಸ್ಬೋದು ಯಾವ ರೀತಿಯಲ್ಲಿ ನೀರು ಹರಿದು ಹೋಗ್ತಾ ಇದೆ. ಅಂದರೆ ತುಂಗಾ ನದಿ ಈಗಾಗಲೇ ಸಾಕಷ್ಟು ಪ್ರಮಾಣದಲ್ಲಿ ಉಕ್ಕಿ ಹರಿತಾ ಇರುವಂಥದ್ದು. ಇನ್ನು ಏನು 30,000 ಕ್ಯೂಸೆಕ್ ನೀರನ್ನು ಬಿಟ್ಟಿದ್ದಾರೆ. ಇದು ಡಬ್ಬಲ್ ಆದರೆ ಅಂದರೆ 60,000 ಗಡಿ ದಾಟಿದ್ರೆ ಶಿವಮೊಗ್ಗ ನಗರದ ಎರಡೂ ಭಾಗದಲ್ಲೂ ಕೂಡ ಒಂದಷ್ಟು ಪ್ರವಾಹದ ಭೀತಿ ಕೂಡ ಉಂಟಾಗುವಂಥದ್ದು. ಹಾಗಾಗಿ ಇನ್ನೊಂದು ಕಡೆ ಶಿವಮೊಗ್ಗದ ಲಿಂಗನಮಕ್ಕಿ ಜಲಾಶಯಕ್ಕೂ ಕೂಡ ಸರಿಸುಮಾರು 50,000 ಕ್ಯೂಸೆಕ್ ನೀರು ಕೂಡ ಹರಿದು ಬರ್ತಾ ಇದೆ. ಹಾಗಾಗಿ 1819 ಅಡಿ ಎತ್ತರದ ಗರಿಷ್ಠ ಎತ್ತರದ ಲಿಂಗನಮಕ್ಕಿ ಜಲಾಶಯದ ನೀರಿನ ಮಟ್ಟ ಕೂಡ ಈಗಾಗಲೇ ಏರಿಕೆ ಆಗ್ತಾ ಇರುವಂಥದ್ದು. ಅದೇ ಮಾದರಿಯಲ್ಲಿ ಶಿವಮೊಗ್ಗದ ಇನ್ನೊಂದು ಜಲಾಶಯ ಭದ್ರಾ ಜಲಾಶಯಕ್ಕೂ ಕೂಡ 6,999 ಕ್ಯೂಸೆಕ್ ನೀರು ಕೂಡ ಹರಿದು ಬರ್ತಾ ಇದೆ ಇವತ್ತು. ಹಾಗಾಗಿ ಆ ಒಂದು ಜಲಾಶಯದ ನೀರಿನ ಮಟ್ಟ ಕೂಡ ಈಗಾಗಲೇ ಏರಿಕೆ ಆಗ್ತಾ ಇರುವಂಥದ್ದು. ಜೊತೆಗೆ ಜಿಲ್ಲೆಯ ವಿವಿಧ ಭಾಗದಲ್ಲಿ, ಅದರಲ್ಲೂ ಕೂಡ ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ, ಹುಲಿಕಲ್, ಯಡೂರು ಈ ಭಾಗದಲ್ಲಿ ವ್ಯಾಪಕವಾಗಿ ಕೂಡ ಮಳೆ ಆಗ್ತಿದೆ. ಹಾಗಾಗಿ ಆ ಬದಿಯ ಚಕ್ರ ಮತ್ತು ಸಾವೇಕ್ಲು ಜಲಾಶಯದ ನೀರಿನ ಮಟ್ಟ ಕೂಡ ಏರಿಕೆ ಆಗ್ತಾ ಇರುವಂಥದ್ದು. ಜೊತೆಗೆ ಮಾಣಿ ಜಲಾಶಯದಲ್ಲೂ ಕೂಡ ನೀರಿನ ಮಟ್ಟ ಕೂಡ ಏರಿಕೆ ಆಗ್ತಾ ಇರುವಂಥದ್ದು. ಹಾಗಾಗಿ ಜಿಲ್ಲೆಯಲ್ಲಿ ಇದೇ ರೀತಿಯಾಗಿ ಮಳೆ ಮುಂದುವರೆದಲ್ಲಿ ಹಳ್ಳ ಕೊಳ್ಳಗಳು, ಕೆರೆಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭರ್ತಿಯಾಗಿ ಒಂದಷ್ಟು ಅನಾಹುತ ಸೃಷ್ಟಿಯಾಗುವಂಥ ಸಾಧ್ಯತೆ ಕೂಡ ಇರುವಂಥದ್ದು. ಹಾಗಾಗಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಈಗಾಗಲೇ ಜಿಲ್ಲೆಯ ಎಲ್ಲ ತಾಲೂಕು ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಯಾರೂ ಕೂಡ ಏನು ಜಿಲ್ಲಾ ಕೇಂದ್ರವನ್ನು ಮತ್ತು ತಾಲೂಕು ಕೇಂದ್ರವನ್ನು ಬಿಟ್ಟು, ಕೇಂದ್ರ ಸ್ಥಾನವನ್ನು ಬಿಟ್ಟು ಯಾರೂ ಕೂಡ ಹೋಗಬಾರ್ದು. ಎಲ್ಲರೂ ಕೂಡ ನಿಗದಿತವಾಗಿ ಕೆಲಸವನ್ನು ಮಾಡಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಲ್ಲಿ ತಕ್ಷಣವಾಗಿ ಎಲ್ಲರೂ ಕೂಡ ಒಂದು ಸ್ಥಳಕ್ಕೆ ಹೋಗಬೇಕು, ಭೇಟಿಯನ್ನು ಕೊಡಬೇಕು ಅನ್ನೋ ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾವಂತ್ ಜೊತೆ ನವೀನ್ ಪುರ್ದಾಳ್, Guarantee News, Shivamogga.
ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಒಪ್ಪಿಕೊಂಡ ಬಿಜೆಪಿ ಮುಖಂಡ. ಕೆಲವರು ಅಡ್ಜಸ್ಟ್ಮೆಂಟ್ ಇರೋದು ನಿಜ ಅಂತ ಹೇಳಿದ್ದಾರೆ. ಕೆಲವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರೋದು ನಿಜ. ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ ಅನ್ನೋ ಆರೋಪ ಆಯಿತು. ಅದನ್ನ ಸ್ವತಃ ಈಗ ಬಿಜೆಪಿ ಮುಖಂಡರೊಬ್ಬರು ಒಪ್ಕೊಂಡಿದ್ದಾರೆ. ಹೌದು, ಕೆಲವರು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇರೋದು ನಿಜ. ನಮ್ಮಂತ ನಿಷ್ಠಾವಂತರು ಪಕ್ಷದಲ್ಲಿ ಇದ್ದೇವೆ. ಪ್ರತಿಪಕ್ಷವಾಗಿ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಗ್ಯಾರಂಟಿ ನ್ಯೂಸ್ಗೆ ಸಿಟಿ ರವಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ನೋಡಿ. ಕಾಲ್ತುಳಿತ ದುರ್ಘಟನೆ ಅಚಾತುರ್ಯ ಅಲ್ಲ, ಇದೊಂದು ಕ್ರಿಮಿನಲ್ ನೆಗ್ಲಿಜೆನ್ಸ್. ಸರ್ಕಾರದ ವಿರುದ್ಧ ಸಿಟಿ ರವಿ ವಾಗ್ದಾಳಿಯನ್ನ ನಡೆಸಿರೋದು. ಇನ್ನು ಸಿಟಿ ರವಿ ಅವರ ಜೊತೆಗೆ ನಮ್ಮ political bureau head Maruti Pavagada ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಈ ಸಂದರ್ಭದಲ್ಲಿ ನೋಡೋಣ ಬನ್ನಿ.
ರಾಜ್ಯ ಸರ್ಕಾರವೇ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರು ಕರೆಕೊಟ್ಟ ಹಿನ್ನೆಲೆಯಲ್ಲಿ ಅಷ್ಟು ಜನ ಸೇರಿದ್ದು ಅಷ್ಟೆಲ್ಲ ಅನಾಹುತ ಆಗೋದಕ್ಕೆ ಕಾರಣ ಅನ್ನುವಂಥದ್ದನ್ನು ಹೇಳ್ತಾರೆ. ಜೊತೆಗೆ ಇವತ್ತು BJP ನಾಯಕರುಗಳು ಬೃಹತ್ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ ಫ್ರೀಡಂ ಪಾರ್ಕಲ್ಲಿ. ಈಗ ನನ್ನ ಜೊತೆ ಸ್ವತಃ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದಂತಹ ಪರಿಷತ್ ಸದಸ್ಯರಾದಂತಹ CT ರವಿ ಇದ್ದಾರೆ. ಕಾಂಗ್ರೆಸ್ಗಿಂತಲೂ ಕೂಡ ಈ ವಿಚಾರದಲ್ಲಿ ಬಿಜೆಪಿ ಹೆಚ್ಚು ರಾಜಕೀಯ ಮಾಡ್ತಿದೆ ಅನ್ನುವಂಥ ಒಂದು ಅಪಸ್ವರಗಳು ಕೂಡ ಕೇಳಿಬರ್ತಿದ್ದಾವೆ.
ಅಲ್ಲ, ರಾಜಕೀಯ ಮಾಡೋ ಪ್ರಶ್ನೆ ಇಲ್ರಿ. ವಿಧಾನಸೌಧದಲ್ಲಿ ಆಯೋಜನೆ ಮಾಡಿದ್ದು ನಾವಾ? ಯಾಕೆ ಆಯೋಜನೆ ಮಾಡಿದ್ರಿ? ಕರ್ನಾಟಕಕ್ಕೂ RCBಗೂ ಏನು ಸಂಬಂಧ? ಎಷ್ಟು ಜನ ಕನ್ನಡಿಗರಿದ್ದಾರೆ?
ಮಯಾಂಕ್ ಅಗ್ರವಾಲ್ ಹೊರತುಪಡಿಸಿ ಇನ್ಯಾರು ಕನ್ನಡಿಗರು ಕರ್ನಾಟಕದವರಿದ್ದಾರೆ? ಮತ್ತು ಕರ್ನಾಟಕ ಸರ್ಕಾರ ಏನಾದ್ರು ಪ್ರಾಯೋಜಕತ್ವವನ್ನು ನೀಡಿದೆಯಾ ಅದು RCBಗೆ? ರಾಯಲ್ ಚಾಲೆಂಜನ್ನು ಪ್ರಮೋಟ್ ಮಾಡಬೇಕಾ? ಅದಕ್ಕೆ ಸರ್ಕಾರ ಇರೋದು. ಮತ್ತು ರಾಜ್ಯವನ್ನು ಪ್ರತಿನಿಧಿಸಿದ ತಂಡ ಆದರೆ ಸ್ವಾಭಾವಿಕವಾಗಿ ನಮಗೊಂದು ಅಭಿಮಾನ ಇರುತ್ತೆ. ದೇಶವನ್ನು ಪ್ರತಿನಿಧಿಸಿದ ತಂಡ ಆದರೆ ಸ್ವಾಭಾವಿಕವಾಗಿ ಒಂದು ರಾಷ್ಟ್ರಭಕ್ತಿಯನ್ನು ಕ್ರೀಡೆಯಲ್ಲೂ ನೋಡುವಂಥ ಪರಿಪಾಠ ನಮ್ಮ ದೇಶದಲ್ಲಿ, ಜಗತ್ತಿನಲ್ಲಿ ಬೆಳ್ಕೊಂಬಂದಿದೆ. ಅದನ್ನು ಯಾಕೆ ವಿಧಾನಸೌಧದಲ್ಲಿ ಆಯೋಜನೆ ಮಾಡಿದ್ರಿ? 3ನೇ ತಾರೀಕು IPL ಗೆದ್ದಿದ್ದು, 4ನೇ ತಾರೀಕು ಬೆಳಿಗ್ಗೆನೇ ತರಾತುರಿ ಏನಿತ್ತು ನಿಮಗೆ? ಅಂಥ ಅರ್ಜೆಂಟ್ ಏನಿತ್ತು ನಿಮ್ದು? ಆ ಕಾರಣಕ್ಕೆ ನಿಮ್ಮ ನಿರ್ಲಕ್ಷ್ಯ ಅಂತ ಹೇಳ್ತಿರೋದು. ಮತ್ತು ಸತ್ತ ಮೇಲೆ ಮನುಷ್ಯತ್ವ ಇಲ್ದಂಗೆ ನಡ್ಕೊಂಡ್ರಿ ನೀವು. ನೂಕ್ ನುಗ್ಲಲ್ಲಿ ಸತ್ಬಿಟ್ರು, ಆ ಕ್ಷಣಕ್ಕೆ ನೀವು ನಿಲ್ಲಿಸ್ಬೋದಿತ್ತು. ಒಬ್ರು ಕಪ್ ಮುತ್ತಿಡಕ್ಕೆ ಹೋದ್ರಿ, ಇನ್ನೊಬ್ರು ದೋಸೆ ತಿನ್ನಕ್ಕೆ ಹೋದ್ರಿ. ನಿಮಗೆ ಎಲ್ಲಿದೆ ಮನುಷ್ಯತ್ವ? ಅದಕ್ಕೆ ನೈತಿಕ ಹೊಣೆ
ಅಲ್ಲ, ಇದಕ್ಕೂ ಮೊದಲು ಬಿಜೆಪಿನೂ ಒಂದು ಟ್ವೀಟ್ ಮಾಡಿತ್ತು, ನೀವು ಯಾಕೆ ಆಟಗಾರರನ್ನ ಎಲ್ರಿಗೂ ತೋರಿಸೋ ರೀತಿಯಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ಬಾರ್ದು, ಅಷ್ಟು ನಿಮ್ಮ ಕೈಯಲ್ಲಿ ಆಗೋದಿಲ್ವಾ, ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ಬಿಜೆಪಿನ ಕೇಳಿತ್ತು.
ಇಲ್ಲ ನಿಮಗೆ. ಬಹುಶಃ ಇದು BJP ಕೊಟ್ಟದ ಸಲಹೆ. ನಿರ್ಣಯ ತಗೊಂಡವ್ರು ಯಾರು? ಪೊಲೀಸರು ನಮ್ಗೆ ರಿಪೋರ್ಟ್ ಕೊಟ್ಟಿದ್ರು, ನಮಗೇನು ಗೊತ್ತಿರಲಿಲ್ಲ, ನಮಗೆ ಬಂದೋಬಸ್ತ್ ಮಾಡೋಕ್ಕಾಗಲ್ಲ ಅಂತ ರಿಪೋರ್ಟ್ನ ಸರ್ಕಾರಕ್ಕೆ ಕೊಟ್ಟಿರೋದು, DPRಗೆ ಕೊಟ್ಟಿರೋದು, ಪತ್ರ ಬರೆದಿರೋದು. ನನಗೆ ಬರೆದಿದ್ದರೆ ನಾನು ಹೇಳ್ತಿದ್ದೆ, ಇಲ್ಲ ಪೊಲೀಸರು ಸುಸ್ತಾಗಿದ್ದಾರೆ, ನೀವು ನಮಗೇನಾದ್ರು ಆ ರಿಪೋರ್ಟ್ ಮುಂಚೆ ಸಿಕ್ಕಿದ್ರೆ ಅಥವಾ ನಮ್ಮ ಗಮನಕ್ಕೆ ಬಂದಿದ್ದರೆ ನಾವು ಅದನ್ನು ಆಯೋಜನೆ ಮಾಡೋದು ಬೇಡ ಅಂತ ಹೇಳ್ತಿದ್ವಿ. ಆಳುವವರಿಗೆ ಬುದ್ಧಿ ಬೇಕಲ್ಲ, ಪರಿಸ್ಥಿತಿ ಅವಲೋಕನ ಮಾಡಬೇಕಾದ್ರೆ ಅವರೇ ತಾನೇ, ರಿಪೋರ್ಟ್ ಅವ್ರಿಗೆ ತಾನೇ ಬರೋದು. ನಾಳೆ ಇನ್ಯಾರೋ ಒಬ್ಬರು ಕುಣೀರಿ ಅಂದರೆ ಕುಣಿದು ಬಿಡ್ತಾರಾ? ಚಿಯರ್ ಗರ್ಲ್ಸ್ ಹಿಡ್ಕೊಂಬಂದು ಇಲ್ಲಿ ಕುಣಿಸಿ ಅಂತಂದ್ರೆ ಕುಣಿಸ್ಬಿಡ್ತಾರಾ? ಯಾರೋ ಹೇಳ್ತಾರಪ್ಪ ಏನು ಕುಣಿಸಿ ಅಂತ, ಇಲ್ಲಿ ಕುಣಿಸೋಕ್ಕಾಗತ್ತಾ? ವಿಧಾನಸೌಧಕ್ಕೆ ಒಂದು ತಂದೆ ಆದಂಥ ಘನತೆ ಇಲ್ವಾ? ಗೌರವ ಬೇಕಾ ಇಲ್ವಾ? ಈ ಕಾರಣಕ್ಕೆ ಅವ್ರನ್ನ ನಾವು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಾ ಇರೋದು. ಈ ಕಾರಣಕ್ಕೆ
ಸರ್, ಇವತ್ತು ನೀವು ಬೃಹತ್ ಪ್ರತಿಭಟನೆಯನ್ನ ಮಾಡಿದಿರಾ, ಯಾರ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ರಿ ಬಿಜೆಪಿ ಅವರು?
ಯಾರು ಆಯೋಜನೆ ಮಾಡಿದವ್ರು ಅವ್ರು ರಾಜೀನಾಮೆ ಕೊಡಬೇಕು. ಮುಖ್ಯಮಂತ್ರಿ ಆಯೋಜನೆ ಮಾಡಿದರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರೂ ಸೇರಿ ಮಾಡಿದ್ರು, ಇಬ್ಬರೂ ಸೇರಿ ಸರ್ಕಾರವೇ ಆದರೆ ಸರ್ಕಾರದೇ ಜವಾಬ್ದಾರಿ.
ದುರ್ಘಟನೆ ಆಗಿದೆ, ನಾವು ವಿಷಾದ ವ್ಯಕ್ತಪಡಿಸಿದ್ವಿ ಅನ್ನುವಂಥದ್ದನ್ನು ಸಿದ್ದರಾಮಯ್ಯ ಅವರು ಹೇಳಿದ್ರು, DK Shivakumar ಅವರು ಕೂಡ ಹೇಳಿದ್ರು. ಆದರೆ ಈ ವಿಚಾರದಲ್ಲಿ ಇಂಥದ್ದು ಬೇರೆ ಬೇರೆ ಕಡೆನೂ ಕೂಡ ಹಲವು ಘಟನೆಗಳಾಗಿದ್ದಾವೆ. ಹಾಗಾದರೆ ಅಹಮದಾಬಾದ್ ಘಟನೆಗೆ ನಾವು ಯಾರ ರಾಜೀನಾಮೆಯನ್ನು ಕೇಳಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನ ನೇರವಾಗಿ ಬಿಜೆಪಿಗೆ ಸಿದ್ದರಾಮಯ್ಯ, DK Shivakumar ಇಬ್ಬರು ಕೇಳ್ತಿದ್ದಾರೆ.
ಸಿದ್ದರಾಮಯ್ಯನವರೇ, ಇಲ್ಲಿ ನಡೆದಿದ್ದು ಕ್ರಿಮಿನಲ್ ನೆಗ್ಲಿಜೆನ್ಸಿ. ಅಹಮದಾಬಾದ್ನಲ್ಲಿ ಕ್ರಿಮಿನಲ್ ನೆಗ್ಲಿಜೆನ್ಸಿ ನಡೆದಿದ್ದರೆ ಅದರ ಜವಾಬ್ದಾರಿ ಹೊತ್ತವರು ಅದ್ರ ಹೊಣೆ ಹೊರ್ತಾರೆ. ಇಲ್ಲಿ ನಿಮ್ಮ ಕ್ರಿಮಿನಲ್ ನೆಗ್ಲಿಜೆನ್ಸಿಯಿಂದ ಇಲ್ಲಿ ನಡೆದಿರೋದು, ಇದಕ್ಕೆ ನೀವೇ ಹೊಣೆ ಹೊರಬೇಕು.
ಅಧಿಕೃತ ವಿರೋಧ ಪಕ್ಷವಾಗಿರುವಂಥ ಬಿಜೆಪಿ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಿದೆ ಬಿಟ್ರೆ ಪ್ರತಿಪಕ್ಷವಾಗಿ ಕೆಲಸ ಮಾಡ್ತಿಲ್ಲ. ವಿರೋಧ ಮಾಡೋದೇ ವಿರೋಧ ಪಕ್ಷದ ಕೆಲಸ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಗಂಭೀರ ಆರೋಪ ಈಗಿನ ರಾಜ್ಯ ಬಿಜೆಪಿಗೆ ಮಾಡ್ತಾ ಇರುವಂಥದ್ದು.
ಅದೊಂದು ಆರೋಪ ಮಾತ್ರ. ನಾವು ರಚನಾತ್ಮಕ ಸಲಹೆ ಕೊಡೋ ಕಾಲದಲ್ಲಿ ಸಲಹೆ ಕೊಟ್ಟಿದ್ದೀವಿ.
ಒಳ್ಳೆ ಕೆಲಸಗಳಾದಾಗ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ತಪ್ಪು ಮಾಡಿದಾಗ ಈ ತಪ್ಪು ಅಂತ ಹೇಳಬೇಕಾಗಿರೋ ಜವಾಬ್ದಾರಿ ನಮ್ಮ ಮೇಲಿದೆ. ನಾವೇನಾದ್ರು ಇದನ್ನು ಮಾಡದೇ ಇದ್ದರೆ ನೀವೇನು ಹೇಳ್ತೀರಿ, ಎಲ್ಲ ಅಡ್ಜಸ್ಟ್ ಆಗೋಗ್ಬಿಟ್ಟಿದ್ದೀರಪ್ಪ, ಎಲ್ಲ BJP Congress ಎರಡು ಒಂದೇ ಅಂತ ಹೇಳ್ತೀರಿ. ಕೆಲವರು ಅಡ್ಜಸ್ಟ್ ಆಗಿರ್ಬೋದು, ಎಲ್ಲರೂ ಅಡ್ಜಸ್ಟ್ ಆಗಿಲ್ಲ.
Thank you sir. ಇದಿಷ್ಟು ಮಾಜಿ ಸಚಿವರು ಹಾಗೂ ಹಾಲಿ ಪರಿಷತ್ ಸದಸ್ಯರಾದಂತಹ ಸಿಟಿ ಅವರ ಒಂದು ಮಾತು. ಕ್ಯಾಮರಾಮನ್ ರೂಪೇಶ್ ಜೊತೆ Maruti Pagoda, guarantee news, Bengaluru.
Fish ಪ್ರಿಯರಿಗೆ ಶಾಕಿಂಗ್ ಸುದ್ದಿ ಇದು. ದುಪ್ಪಟ್ಟಾಗಿದೆ ಮೀನುಗಳ ಬೆಲೆ. ಈಗ ಸೀ ಫುಡ್ಗಳ ಬೆಲೆಯಲ್ಲಿ ಏರಿಕೆ ಆಗಿದೆ. ಫಿಶ್ ಪ್ರಿಯರಿಗೆ ನಿಜಕ್ಕೂ ಕೂಡ ಇದು ಶಾಕಿಂಗ್ ಸುದ್ದಿ. ಯಾಕೆ ಅಂತ ಅಂದ್ರೆ ಮೀನುಗಳ ಬೆಲೆ ದುಪ್ಪಟ್ಟಾಗಿದೆ, ಜಾಸ್ತಿ ಆಗಿದೆ. ಸೀ ಫುಡ್ಗಳ ಬೆಲೆಯಲ್ಲಿ ಏರಿಕೆ ಆಗಿರುವುದು. ವರುಣನ ಅಬ್ಬರದಿಂದಾಗಿ ಮೀನುಗಾರಿಕೆಗೆ ನಿರ್ಬಂಧವನ್ನ ವಿಧಿಸಲಾಗಿದೆ. 61 ದಿನ ಸಮುದ್ರಕ್ಕೆ ಇಳಿಯಂಗಿಲ್ಲ ಮೀನುಗಾರರು, ಹಾಗಾಗಿನೇ ಜಾಸ್ತಿ ಆಗಿರೋದು ಈಗ ಮೀನುಗಳ ಬೆಲೆ. ಮುಂಗಾರು ವೇಳೆ ಸಮುದ್ರ ಜೀವಿಗಳ ಸಂತಾನೋತ್ಪತ್ತಿ. ಪ್ರತಿ ವರ್ಷ ಮೀನುಗಾರಿಕೆಗೆ ನಿರ್ಬಂಧ ಅಂತೂ ಇದ್ದೇ ಇರುತ್ತೆ. ಅಂದರೆ ಮಳೆಗಾಲ ಆರಂಭ ಆದರೆ ಇಂತಹ ಸಂದರ್ಭದಲ್ಲಿ ಈಗಲೂ ಕೂಡ ಆದೇಶವನ್ನು ಹೊರಡಿಸಲಾಗಿದೆ. 61 ದಿನಗಳ ಕಾಲ ಮೀನುಗಾರರು ಸಮುದ್ರಕ್ಕೆ ಇಳಿಯಕೂಡದು ಅಂತ ಹೇಳಿ. ಇಂಥ ಸಂದರ್ಭದಲ್ಲಿ ಈಗ ಮೀನುಗಳ ಬೆಲೆ ಜಾಸ್ತಿ ಆಗಿರೋದು. ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ಈಗ ಕರ್ನಾಟಕ ವಾರ್ತೆ ಪ್ರಸಾರ ಆಗುತ್ತೆ, ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Cut. Good shot Keerthi. Next beauty shot ಮಾಡೋಣ.